ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಇವತ್ತು ಹೆಲ್ದಿ ಆದಂಥ ಒಂದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಇದು ಕೆಲವ್ರಿಗೆ ಇಷ್ಟ ಆಗಲ್ಲ, ಬಟ್ ಈ ರೀತಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಎಲ್ಲ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಇವತ್ತು ತಗರಿಕಾಳು ಹಾಕಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ನಾನು ತೊಗರಿಕಾಳನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ತೊಳೆದು ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಕ್ಯಾರೆಟ್ ಒಂದು, ಮತ್ತು ಹುರುಳಿಕಾಯಿ ಒಂದು 10, ಮತ್ತು ಒಂದು ಆಲೂಗೆಡ್ಡೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಬೇಕಾದರೂ ಮಾಡ್ಕೋಬೋದು. ಬಟ್ ಇದು ಯಾರಿಗೂ ಇಷ್ಟ ಆಗಲ್ಲ, ಲೈಟಾಗಿ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಇದಕ್ಕೆ ಇಷ್ಟು ತರಕಾರಿಗೆ ಇದರಲ್ಲಿ 2 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬೇಯಿಸೋಕ್ಕೆ ಇಟ್ಕೋಬೇಕು. ಹಾಗಾಗಿ ಇವಾಗ ಲಿಡ್ಡನ್ನ ಕ್ಲೋಸ್ ಮಾಡಿಬಿಟ್ಟು ಗ್ಯಾಸ್ ಹಚ್ಚಿ ನಾನು ಕುಕ್ಕರ್ನ ಇಟ್ಕೋತೀನಿ. ಇದು ಒಂದು 2 ವಿಷಲ್ ಬಂದರೆ ಸಾಕು. ತೊಗರಿಕಾಳು ಬೇಯುತ್ತೆ ಮತ್ತು ತರಕಾರಿನೂ ಚೆನ್ನಾಗಿ ಬೇಯುತ್ತೆ. ಒಂದು 2 ವಿಷಲ್ ಹಾಕಿಸ್ಬಿಟ್ಟು ನಾನು ಈಗ ಮೊದಲಿಗೆ ಕುಕ್ಕರ್ ವಿಷಲ್ ಬರೋದ್ರೊಳಗೆ ನಾನು ರವೆನ ಹುರ್ಕೋತಾ ಇದ್ದೀನಿ. ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ನಿಮಗೆ ಹೇಳಿಲ್ಲ ಅಷ್ಟೇ. ಬಟ್ ಯಾರಿಗೂ ಇಷ್ಟ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಪಕ್ಕದ ಒಲೆ ಹಚ್ಬಿಟ್ಟು ನಾನು ತರಕಾರಿ ಬೇಯೋದಕ್ಕೆ ಇಟ್ಕೊಂಡು ಈ ಒಲೆಗೆ ನಾನು ಒಂದು ಪ್ಯಾನ್ ಇಟ್ಕೊಂಡು ಇದರಲ್ಲಿ ಒಂದು ಬೌಲು ರವೆನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡ್ರೆ ಉಪ್ಪಿಟ್ಟು ತುಂಬ ಸ್ಮೂತಾಗಿರುತ್ತೆ, ಗಟ್ಟಿ ಆಗಲ್ಲ, ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನೀವು ಯಾವಾಗಲೂ ಉಪ್ಪಿಟ್ಟು ಮಾಡೋ ಬದಲು ಮಾಡ್ತಾ ಇರ್ತೀರಲ್ವ, ಈ ರೀತಿ ಒಮ್ಮೆ ಮಾಡಿ. ಯಾರು ಉಪ್ಪಿಟ್ಟು ಬೇಡ ಅಂತಲೇ ಹೇಳಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ, ಹೆಲ್ದಿನೂ ಕೂಡ. ಇವಾಗ ನೋಡಿ, ಈ ರೀತಿ ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪ ಬೇಕಾದರೂ ಹಾಕೋಬೋದು, ಚೆನ್ನಾಗಿರುತ್ತೆ. ಚೆನ್ನಾಗಿ ಹುರ್ಕೋಬೇಕು. ಒಂದು ಮೀಡಿಯಮ್ಮು ಫ್ಲೋಲಿ ಉರಿನ ಇಟ್ಕೊಂಡು ನಾವು ರವೆನ ಹುರಿಬೇಕು. ನಾವು ಹೇಗೆ ಹುರಿತೀವೋ ರವೆನ ಅದ್ರ ಮೇಲೆ ಉಪ್ಪಿಟ್ಟು ಟೇಸ್ಟು ಚೇಂಜ್ ಆಗುತ್ತೆ ಮತ್ತು ರುಚಿಯಾಗಿ ಬರುತ್ತೆ. ಹಾಗಾಗಿ ಇವಾಗ ನೋಡಿ, ಈಗ ಇದ್ರದ್ದು ವಿಷಲ್ಲು ಬಂತು. ರವೆನೂ ನಾನು ಹುರಿದು ಎತ್ತಿಟ್ಕೊಂಡೆ. ಅಂದರೆ ಒಂದು ಮೀಡಿಯಮಲ್ಲಿ ಕೆಂಪುಗೆ ಹುರಿದು ಎತ್ತಿಟ್ಕೊಂಡ್ರೆ ಸಾಕು. ಅತಿ ಹುರಿದಂಗೂ ಇರಬಾರ್ದು, ಅತಿ ಜಾಸ್ತಿನೂ ಹುರಿಬಾರ್ದು, ಒಂದು ಮೀಡಿಯಮಲ್ಲಿ ಹುರಿಬೇಕಾಗುತ್ತೆ. ಇವಾಗ ವಿಷಲ್ಲು ಬಂದಾಯ್ತಲ್ವ, ಅದು ತಣ್ಣಗಾಗೋದ್ರೊಳಗೆ ನಾನಿಲ್ಲಿ ಒಗ್ಗರಣೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಗ್ಯಾಸ್ ಹಚ್ಕೊಬಿಟ್ಟು ನಾನು ಒಂದು ಪಾತ್ರೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅಂದರೆ ಉಪ್ಪಿಟ್ಟಿಗೆ ಒಂದು ಮೀಡಿಯಮ್ ಆಗಿರಬೇಕು, ಅತಿ ಜಾಸ್ತಿನೂ ಹಾಕ್ಬಾರ್ದು, ಕಡಿಮೆನೂ ಹಾಕ್ಬಾರ್ದು, ಒಂದು ಮೀಡಿಯಮಲ್ಲಿ ಎಣ್ಣೆ ಹಾಕ್ಕೋಬೇಕು. ಇವಾಗ ಸಾಸಿವೆ ಹಾಕ್ಕೊಂಡು ನಾನು ಅದಕ್ಕೆ ಕಟ್ ಮಾಡಿರೋಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಕೋಬೋದು. ಅದು ಇಲ್ಲ ಅಂದರೆ ನೀವು ಮೆಣಸಿನ ಪುಡಿ, ಜೀರಿಗೆ ಪುಡಿ ಹಾಕ್ಕೊಂಡು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅಂದರೆ ಇದರಲ್ಲೇ ಉಪ್ಪಿಟ್ಟಲ್ಲೇ ಇನ್ನೂ ವೆರೈಟಿ ವೆರೈಟಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಸಲ ಯಾವಾಗಲಾದರೂ ಇನ್ನೊಂದು ಥರ ಮಾಡೋದು ತೋರಿಸ್ತೀನಿ. ಬಟ್ ಇವಾಗ ನಾನು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು. ಇವಾಗ ನೋಡಿ, ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಇವಾಗ ಫ್ರೈ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಚೆನ್ನಾಗಿ ಫ್ರೈ ಆಗಬೇಕು. ದಪ್ಪ ದಪ್ಪ ಮಾಡಿದ್ರೆ ದಪ್ಪ ದಪ್ಪ ಸಿಕ್ಬಿಟ್ರಂತೂ ತಿನ್ನೋದಿಲ್ಲ ಯಾರೂ. ಈ ರೀತಿ ಸಣ್ಣ ಕಟ್ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಚೆನ್ನಾಗಿ ಫ್ರೈನೂ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ನಾನು ಅಂದರೆ ವಾಶ್ ಮಾಡಿ ನೀಟಾಗಿ ಎಲ್ಲನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಮೆಂತ್ಯ ಸೊಪ್ಪುಗಳು ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕೆಲವರು ಮೆಂತ್ಯ ಸೊಪ್ಪು ಹಾಕಲ್ಲ, ಬರೀ ಸಬ್ಸಿಗೆ ಸೊಪ್ಪು ಮಾತ್ರ ಹಾಕ್ತಾರೆ. ನಾನಿಲ್ಲಿ ಮೆಂತ್ಯ ಸೊಪ್ಪು ಸಬ್ಸಿಗೆ ಸೊಪ್ಪು ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಈ ಸೀಸನ್ ಬಂದು ಅವರೆಕಾಳು ತೊಗರಿಕಾಯಿ ಸೀಸನ್ ಬಂದಾಗ ಈ ರೀತಿ ಸೊಪ್ಪು ಕಾಳು ಎಲ್ಲ ಹಾಕಿ ಉಪ್ಪಿಟ್ಟು ಮಾಡೋದ್ರಿಂದ ಸಖತ್ತು ಚೆನ್ನಾಗಿ ಇರುತ್ತೆ. ಇವಾಗ ಅದು ಒಗ್ಗರಣೆ ಮಾಡೋವಾಗ ನೋಡಿದೆ ವಿಷಲ್ ಹೋಗಿದೆ ನೋಡಿ, ತರಕಾರಿ ಬೇಯಕ್ಕೆ ಹಾಕಿದ್ದು. ಇವಾಗ ಒಗ್ಗರಣೆಯಲ್ಲಿ ಸೊಪ್ಪನ್ನೆಲ್ಲ ಫ್ರೈ ಮಾಡಿಬಿಟ್ಟು ಇವಾಗ ಬೇಯಿಸಿರೋ ಅಂಥ ತರಕಾರಿನ ಅದರೊಳಗೆ ಹಾಕ್ಕೊಳ್ಳೋಣ. ಮತ್ತೆ ಒಂದು ಗ್ಲಾಸು ನೀರನ್ನು ಹಾಕೋತಾ ಇದ್ದೀನಿ. ಅಂದರೆ ನಾನೊಂದು ಬೌಲ್ ತೊಗೊಂಡಿರೋದು ತುಂಬ, ಏಕೆಂದರೆ ತುಂಬ ಗಟ್ಟಿ ಆದ್ರೂ ಕೆಲವ್ರಿಗೆ ಇಷ್ಟ ಆಗಲ್ಲ ಉಪ್ಪಿಟ್ಟು. ಈಗ ಹೋಟೆಲ್ ಕೊಡ್ತಾರೆ ನೋಡಿರಿ, ಹೋಟೆಲಲ್ಲಿ ಹೇಗಿರುತ್ತೋ ಸೇಮ್ ಹಾಗೇ ಬರುತ್ತೆ. ಸಖತ್ತು ಟೇಸ್ಟು ಅಷ್ಟೇ, ಅದಕ್ಕಿಂತ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ. ಇವಾಗ ನೋಡಿ, ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಯಾಕೆಂದರೆ ನಾನು ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ನಲ್ವ, ಇವಾಗ ಮತ್ತೆ ನೀರು ಹಾಕಿದ್ದೀನಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ, ಅತಿ ಹೆಚ್ಚು ಉಪ್ಪಾದರೂ ತಿನ್ನೋದಕ್ಕಾಗಲ್ಲ. ಮತ್ತು ಒಗ್ಗರಣೆಗೆ ನಾನು ಅರಿಶಿನ ಹಾಕಿರಲಿಲ್ಲ, ಇವಾಗ ಹಾಕ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಕೊಡುತ್ತೆ ಜೀರಿಗೆ ಪುಡಿ ಉಪ್ಪಿಟ್ಟಿಗೆ. ಎಷ್ಟು ಟೇಸ್ಟ್ ಇರುತ್ತೆ ಅಂತ ಒಂದು ಸಲ ನೀವು ಹಾಕ್ಬಿಟ್ಟು ಟ್ರೈ ಮಾಡಿ, ಸಖತ್ತು ಚೆನ್ನಾಗಿರುತ್ತೆ. ಇವಾಗ ಇದ್ರ ಜೊತೆಗೆ ನಾನು ಸ್ವಲ್ಪ ತೆಂಗಿನ ತುರಿ ಹಾಕೋತಾ ಇದ್ದೀನಿ. ಈ ರೀತಿ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿ ಉಪ್ಪಿಟ್ಟು ಮಾಡಿದ್ರೆ ನಿಜ ಮಕ್ಕಳೇ ಆಗಲಿ ಯಾರಿಗೆ ಇಷ್ಟ ಇಲ್ವೋ ಉಪ್ಪಿಟ್ಟು ಅಂಥವ್ರು ಇಷ್ಟಪಟ್ಟು ತಿಂತಾರೆ. ಅಂದರೆ ಬಿಸಿ ಬಿಸಿ ತಿನ್ನಬೇಕು, ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬಿಸಿದು ಯಾವಾಗಾದ್ರೂ ಒಂದೊಂದು ಟೈಮ್ ಈ ರೀತಿ ಮಾಡ್ತೀನಿ. ನಮ್ಮ ಮನೇಲಿ ಯಾರಿಗೂ ಉಪ್ಪಿಟ್ಟು ಕಂಡ್ರೆ ಒಂಚೂರು ಇಷ್ಟ ಇಲ್ಲ, ಬಟ್ ಈ ರೀತಿ ಮಾಡಿದಾಗ ಒನ್ ಟೈಮಲ್ಲಿ ಬಿಸಿದು ನೈಟ್ ಹೊತ್ತು ಯಾವಾಗಾದರೂ ತಿಂದೇ ತಿಂತಾರೆ, ಬೇಡ ಅಂತ ಹೇಳಲ್ಲ. ಈ ರೀತಿ ಮಾಡಿಕೊಟ್ರೆ, ಮಾಮೂಲಿ ನಾನು ಮಾಡಿದ್ರೆ ನಿಜ ಯಾರೂ ತಿನ್ನಲ್ಲ. ಇವಾಗ ನೋಡಿ, ನೀರು ಚೆನ್ನಾಗಿ ಕುದಿಯುವಾಗ ನಾನು ಹುರಿದಿಟ್ಟಿರೋ ಅಂಥ ರವೆನ ನಾನು ಅದೊಂದು ಬೌಲಲ್ಲಿ ತೊಗೊಂಡಿದ್ನಲ್ಲ, ಅದೇ ಬೌಲ್ಗೆ ಹಾಕ್ಕೊಂಡಿದ್ದೀನಿ ನೋಡಿ. ಅದೊಂದು ಬೌಲ್ ಕರೆಕ್ಟಾಗಿ ಆಗುತ್ತೆ. ಇಷ್ಟು ನೀರಿಗೆ ಇಷ್ಟು ರವೆ ಹಾಕ್ಕೊಂಡ್ರೆ ಕರೆಕ್ಟಾಗಿ ಹದ ಬರುತ್ತೆ. ಇವಾಗ ಚೆನ್ನಾಗಿ ಅಂದರೆ ನಿಧಾನಕ್ಕೆ ರವೆನ ಹಾಕೋತಾ ಇರಬೇಕು, ಬಲಗೈಲಿ ತಿರುಗಿಸ್ತಾ ಇರಬೇಕು. ಆವಾಗ ನಿಮಗೆ ಗಂಟಾಗಲ್ಲ, ನೀಟಾಗಿ ಸ್ಪ್ರೆಡ್ ಆಗುತ್ತಲ್ವ, ಆಗ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇವಾಗ ಇದನ್ನು ನೋಡಿ, ಇನ್ನೂ ಸ್ವಲ್ಪ ನೀರಿದೆಯಲ್ವಾ, ಪಕ್ಕದ ಒಲೆಗೆ ಗ್ಯಾಸ್ ಹಚ್ಚಿಬಿಟ್ಟು ನಾನು ಇದನ್ನು ಆ ಒಲೆಗೆ ಇಟ್ಕೋತಾ ಇದ್ದೀನಿ ಸಣ್ಣಗೆ ಸ್ವಲ್ಪ. ಏಕೆಂದರೆ ರವೆ ಸ್ವಲ್ಪ ಅರಳಬೇಕು, ಹಾಗಾಗಿ ತಿನ್ನೋದಕ್ಕಾಗಲ್ಲ. ಹಾಗಾಗಿ ಈಗ ಈ ಕಡೆ ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಇದಕ್ಕೆ ಗೋಡಂಬಿ ಬೇಕು ಅಂದರೆ ನೀವು ಇದು ಈ ರೀತಿ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಒಂದೆರಡು ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು, ಏಕೆಂದರೆ ಹಾಗೇ ಹಸಿ ಹಸಿಯಾಗಿ ಇದ್ಬಿಡುತ್ತೆ. ಚೆನ್ನಾಗಿ ಇದು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಉಪ್ಪಿಟ್ಟಿಗೆ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಮೇಲ್ಗಡೆ ಒಂದು ಒಗ್ಗರಣೆ ಈ ರೀತಿ ಕೊಟ್ಟರೆ ಟೇಸ್ಟ್ ಅಂತೂ ಅಲ್ಟಿಮೇಟು. ಯಾರಿಗೂ ಉಪ್ಪಿಟ್ಟು ಇಷ್ಟ ಇಲ್ವೋ ಈ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೇಲ್ಗಡೆ ಮತ್ತೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಯಾರು ಬೇಡ ಅಂತಂತೂ ನಿಜ ಹೇಳಲ್ಲ. ಈ ರೀತಿ ಉಪ್ಪಿಟ್ಟು ನೀವು ಹೋಟ್ಲಲ್ಲೂ ಮಾಡಲ್ಲ, ಆ ಟೇಸ್ಟ್ ಬರುತ್ತೆ. ಮನೇಲೇ ಒಂದು ಸಲ ಟ್ರೈ ಮಾಡಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅವರೆಕಾಯಿ ನಾನಿಲ್ಲಿ ತಗರಿಕಾಯಿ ಹಾಕಿದ್ದೀನಿ, ನೀವು ಅವರೆಕಾಯಿ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಬಂದಿದೆ. ಹೀಗೆ ಒಂದು ಸಲ ಟ್ರೈ ಮಾಡಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.